ಆತ್ಮೀಯ ಬಂಧು ಮಿತ್ರರೇ, ನಮಸ್ಕಾರ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಆತ್ಮೀಯರೇ, ಇಂದು ಮಂಗಳವಾರ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ಜನವರಿ ತಿಂಗಳು. ಇಂದು ಸೂರ್ಯೋದಯ ಬೆಳಿಗ್ಗೆ ಆರು ಗಂಟೆ ನಲವತ್ತೆರಡು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಐದು ನಿಮಿಷಕ್ಕೆ. ತಿಥಿ ಷಷ್ಠಿ ಐದು ಗಂಟೆ ಹತ್ತು ನಿಮಿಷದವರೆಗೆ ಇದೆ. ಸಾಯಂಕಾಲ ಐದು ಗಂಟೆ ಹತ್ತು ನಿಮಿಷದವರೆಗೆ ಷಷ್ಠಿ ತಿಥಿ ಇದೆ. ನಂತರ ಸಪ್ತಮಿ. ಇಂದು ರಾಹುಕಾಲ ಮೂರು ಗಂಟೆ ಹದಿನಾಲ್ಕು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತು ನಿಮಿಷದವರೆಗೆ, ಯಮಗಂಡ ಕಾಲ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗಿದೆ. ಗುಳಿಕ ಕಾಲ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗಿದೆ. ದುರ್ಮುಹೂರ್ತ ಎಂಟು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತ್ನಾಲ್ಕು ನಿಮಿಷದವರೆಗೆ ಇದೆ. ಇನ್ನು ನೀವು ಸಂಕಲ್ಪ ಮಾಡ್ತೀರಂತಾದರೆ ಶೋಭಕೃತನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಹೇಮಂತ ಋತು ಮಾರ್ಗಶಿರ ಮಾಸೆ ಕೃಷ್ಣೇ ಪಕ್ಷೆ ಷಷ್ಠ್ಯಾಂ ತಿಥೌ ಕುಜವಾಸರಯುಕ್ತಾಯಾಂ ಪುಣ್ಯಾಯಾಂ ಪುಣ್ಯಕಾಲೆ ಮಹಾಪುಣ್ಯ ಶುಭ ತಿಥೌ ಅಂತ ಸಂಕಲ್ಪವನ್ನು ಮಾಡ್ಬೋದು. ಇನ್ನು ದ್ವಾದಶ ರಾಶಿಗಳ ಗೋಚಾರ ಫಲದ ಬಗ್ಗೆ ಗಮನ ಹರಿಸೋದಾದರೆ, ಮೊದಲನೇದಾಗಿ ಮೇಷರಾಶಿ. ಕೆಲಸದ ಸ್ಥಳಗಳಲ್ಲಿ ಟೀಮನ್ನು ಒಟ್ಟುಗೂಡಿಸುವ ಬದಲು ಆಯ್ದ ಜನರೊಂದಿಗೆ ಸಂಪರ್ಕದಲ್ಲಿರಲು ಪ್ರಯತ್ನಿಸಬೇಕು. ವ್ಯಾಪಾರ ವರ್ಗದವರು ಅನುಭವಿಗಳಿಂದ ಸಲಹೆ ಪಡೆದ ನಂತರವೇ ಹೂಡಿಕೆ ಮಾಡಬೇಕು. ಯುವಕರು ಯಾರನ್ನಾದರೂ ಇಷ್ಟಪಟ್ಟರೆ ಅವರ ಭಾವನೆಗಳನ್ನು ವ್ಯಕ್ತಪಡಿಸಲು ಇಂದು ಉತ್ತಮವಾದ ಒಂದು ಸಮಯ. ಇನ್ನು ಮುಂದಿನ ರಾಶಿ ವೃಷಭ ರಾಶಿ. ಈ ರಾಶಿಯ ಜನರು ಟೀಮ್ ವರ್ಕ್ ಮಾಡುತ್ತಿದ್ದರೆ ತಂಡದ ಸದಸ್ಯರೊಂದಿಗೆ ಉತ್ತಮ ನಡವಳಿಕೆಯನ್ನು ಕಾಪಾಡಿಕೊಳ್ಳಿ. ಯುವಕರು ಹೊರಗಿನವರ ಮಾತಿಗೆ ಮಾರು ಹೋಗುವ ಬದಲು ಕುಟುಂಬದವರ ಮಾತಿಗೆ ಆದ್ಯತೆ ನೀಡಿದರೆ ಒಳಿತು. ಮುಖ್ಯವಾಗಿ ನೀವು ಮದುವೆಯಾಗಿದ್ದಾದಲ್ಲಿ ನಿಮ್ಮ ಮಡದಿಯ ಮಾತನ್ನು ಕೇಳಿ ಮುಂದುವರಿಯೋದು ಇವತ್ತು ತುಂಬ ಒಳಿತು. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ. ಶಿಕ್ಷಣ ಇಲಾಖೆಯೊಂದಿಗೆ ಸಂಬಂಧ ಹೊಂದಿರುವ ಮಿಥುನ ರಾಶಿಯ ವರ್ಷದ ಮೊದಲ ದಿನವು ತುಂಬ ಒಳ್ಳೆಯದು. ಉದ್ಯಮಿಗಳು ಸಮಯವನ್ನು ಪರಿಗಣಿಸಿ ಗ್ರಾಹಕರೊಂದಿಗೆ ಮಾತನಾಡಬೇಕು. ಭವಿಷ್ಯದ ಬಗ್ಗೆ ಚಿಂತಿಸುವುದರಿಂದ ಪ್ರಸ್ತುತ ಸಮಯವನ್ನು ಹಾಳು ಮಾಡೋಕ್ಕೆ ಹೋಗಬಾರ್ದು. ಇನ್ನು ಮುಂದಿನ ರಾಶಿ ಕರ್ಕಾಟಕ ರಾಶಿ. ಈ ರಾಶಿಯ ಜನರು ತಮ್ಮ ತೀಕ್ಷ್ಣವಾದ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ತಮ್ಮ ಕೆಲಸವನ್ನು ಮಾಡುವಲ್ಲಿ ಯಶಸ್ವಿಯಾಗ್ತಾರೆ.
ವ್ಯಾಪಾರಿಗಳಿಗೆ ಇಂದು ಸ್ವಲ್ಪ ಉತ್ತಮವಾದ ಲಾಭ ಬರುವ ದಿನವಾಗಿರುತ್ತದೆ. ಸಹೋದ್ಯೋಗಿಗಳ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕುವಲ್ಲಿ ನೀವು ಸಹಾಯ ಮಾಡುವಿರಿ. ಹೊಸ ಪರಿಸ್ಥಿತಿಗೆ ಹೆದರುವ ಬದಲು ಅದಕ್ಕೆ ಹೊಂದಿಕೊಳ್ಳಲು ಪ್ರಯತ್ನಿಸಬೇಕು. ಇನ್ನು ಮುಂದಿನ ರಾಶಿ ಸಿಂಹರಾಶಿ. ಇಂದು ವಿಮಾ ಕಂಪನಿಗಳಲ್ಲಿ ಕೆಲಸ ಮಾಡುವ ಜನರಿಗೆ ಬೋನಸ್ ಸಿಗಬಹುದು. ಕೆಲಸವನ್ನು ಸಮಯಕ್ಕೆ ಪೂರ್ಣಗೊಳಿಸಲು ನೀವು ಯಶಸ್ವಿಯಾಗ್ತೀರಿ. ಯುವಕರ ಬಳಗ, ಗೆಳೆಯರ ಜೊತೆಗಿನ ಕಿತ್ತಾಟಗಳು ವರ್ಷ ಕಳೆದಂತೆ ಮನಸ್ಸಿಂದ ದೂರವಾಗಲಿದೆ. ಕನ್ಯಾ ರಾಶಿ. ಈ ರಾಶಿಯ ಜನರು ಕೆಲಸದ ಸ್ಥಳಗಳಲ್ಲಿ ಸಂಯಮದಿಂದ ವರ್ತಿಸಬೇಕು. ಎಲ್ಲರೊಂದಿಗೆ ಸಮನ್ವಯವನ್ನು ಕಾಪಾಡಿಕೊಳ್ಳಬೇಕು. ವ್ಯಾಪಾರ ವರ್ಗದವರಿಗೆ ಆರ್ಥಿಕ ಲಾಭ ಆಗಲಿದೆ. ಕುಟುಂಬದಲ್ಲಿನ ಜವಾಬ್ದಾರಿಗಳ ಬಗ್ಗೆ ಅಸಡ್ಡೆ ವರ್ತನೆ ಭವಿಷ್ಯದಲ್ಲಿ ಸಮಸ್ಯೆಯನ್ನು ಉಂಟು ಮಾಡಬಹುದು. ಇನ್ನು ಮುಂದಿನ ರಾಶಿ ತುಲಾರಾಶಿ. ಮನೆಯಿಂದ ಹೊರಗೆ ಹೋಗುವ ಮೊದಲು ದೇವರಿಗೆ ಪೂಜೆ ಮಾಡಬೇಕು. ದೇವರ ದಯೆಯಿಂದ ನಿಮ್ಮ ಬಗ್ಗೆ ಅಸೂಯೆಪಟ್ಟ ಜನರು ಸಹ ನಿಮ್ಮ ಮಿತ್ರರಾಗುವುದನ್ನು ಕಾಣಬಹುದು. ವ್ಯಾಪಾರ ವರ್ಗವು ವಿದೇಶಿ ಕಂಪನಿಗಳ ಬದಲಿ ಬದಲಿಗೆ ಸ್ವದೇಶಿ ಕಂಪನಿಗಳೊಂದಿಗೆ ವ್ಯವಹರಿಸಬೇಕು. ಇನ್ನು ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಜನರಿಗೆ ಇಂದು ಆರಂಭದಲ್ಲಿ ಶುಭವಾಗಲಿದೆ. ಕೆಲಸದ ಸ್ಥಳಗಳಲ್ಲಿ ನಿಮ್ಮ ವಿರುದ್ಧ ಕೆಲವು ನಕಾರಾತ್ಮಕ ವಿಷಯಗಳು ಕಂಡುಬರ್ತವೆ. ಇದು ಮನಸ್ಥಿತಿಯನ್ನು ಕೆಡ ಕೆಡಿಸಬಹುದು. ಸಾಧ್ಯವಾದಷ್ಟು ಇಂದು ನೀವು ಮೌನವಾಗಿರುವುದು ತುಂಬ ಒಳ್ಳೆಯದು. ಮುಂದಿನ ರಾಶಿ ಧನುರಾಶಿ. ಧನುರಾಶಿಯ ಉದ್ಯೋಗಿಗಳು ತಮ್ಮ ಎಲ್ಲ ಸಹೋದ್ಯೋಗಿಗಳಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿದ ನಂತರವೇ ಕೆಲಸವನ್ನು ಆರಂಭಿಸಬೇಕು. ಇದರಿಂದ ವರ್ಷವಿಡೀ ಎಲ್ಲರೊಂದಿಗೆ ಉತ್ತಮ ಸಂಬಂಧಗಳು ಇರುತ್ತವೆ. ವ್ಯಾಪಾರಸ್ಥರು ಅಂಗಡಿಯನ್ನು ದುರಸ್ತಿ ಮಾಡುವ ಆಲೋಚನೆಯೊಂದಿಗೆ ಬರಬಹುದು, ಆದರೆ ಸದ್ಯಕ್ಕಿದು ಬೇಡ. ಹೊಸ ವರ್ಷದಿಂದ ಕೆಲವೊಂದು ಕೆಲವೊಮ್ಮೆ ರಜೆ ಇರುವುದರಿಂದ ದ್ವಿತೀಯ ಅಂದರೆ ಎರಡನೇ ತಾರೀಕಿಗೆ ನೀವೇನು ಹೋಗ್ತೀವ ಆಫೀಸಿಗೆ, ಆವಾಗ ಶುಭ ಕೋರಬಹುದು. ಇನ್ನು ಮುಂದಿನ ರಾಶಿ ಮಕರ ರಾಶಿ. ಈ ರಾಶಿಯ ಜನರು ಯೋಜನೆಯನ್ನು ಕಾರ್ಯಗತಗೊಳಿಸಲು ತ್ವರಿತವಾಗಿ ಕೆಲಸ ಮಾಡುವುದನ್ನು ಕಾಣಬಹುದು. ಉದ್ಯಮಿಗಳು ತಮ್ಮ ವ್ಯಾಪಾರವನ್ನು ಹೆಚ್ಚಿಸಲು ಯೋಜಿಸಬೇಕಾಗುತ್ತದೆ. ಪ್ರೇಮ ಸಂಬಂಧದಲ್ಲಿರುವ ಯುವಕರು ಮೊದಲು ತಮ್ಮ ಸಂಗಾತಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಬಹುದು. ಇನ್ನು ಮುಂದಿನ ರಾಶಿ ಕುಂಭರಾಶಿ. ವೃತ್ತಿ ಜೀವನದ ಮೇಲೆ ಕೇಂದ್ರೀಕರಿಸಬೇಕು. ಸಾರಿಗೆ ವ್ಯಾಪಾರ ಮಾಡುವವರು ಹೆಚ್ಚಿನ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸಲಿದೆ. ಅನಾರೋಗ್ಯದಿಂದ ಹೊರಬರುವಿರಿ. ನಿಮಗೆ ಇಂದು ಒಂದು ಧನಲಾಭವಾಗುವ ಸಾಧ್ಯತೆ ಕಂಡುಬರ್ತಾ ಇದೆ. ಮುಂದಿನ ರಾಶಿ ಮೀನರಾಶಿ. ಈ ರಾಶಿಯ ಜನರು ಇಂದು ಶಕ್ತಿ ಮತ್ತು ಉತ್ಸಾಹದಿಂದ ತುಂಬಿರ್ತಾರೆ. ಹೊಸ ವರ್ಷದ ಆರಂಭವು ಆಹಾರ ಮತ್ತು ಪಾನೀಯ ವ್ಯಾಪಾರಿಗಳಿಗೆ ಉತ್ತಮವಾಗಿರುತ್ತದೆ. ಶಿವನಿಗೆ ನೀರನ್ನು ಅರ್ಪಿಸುವ ಮೂಲಕ ದಿನವನ್ನು ಪ್ರಾರಂಭಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇದು ಎರಡನೇ ತಾರೀಕಿನ ಗೋಚಾರ ಫಲ.
ಇಂದಿನ ಸುಭಾಷಿತದೊಂದಿಗೆ ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಇಂದಿನ ಸುಭಾಷಿತ ಹೀಗಿದೆ: ಮನುಷ್ಯನಿಗೆ ಬದುಕಿನಲ್ಲಿ ಕಷ್ಟಗಳು ಬರಲೇಬೇಕು. ಯಾಕೆಂದರೆ ಕಷ್ಟಗಳಿದ್ದರೇ ಯಶಸ್ಸಿಗೆ, ಸಾಧನೆಗೆ ಹೆಚ್ಚು ಸಂಭ್ರಮ. ಇದನ್ನು ಹೇಳಿದವರು ಖ್ಯಾತ ವಿಜ್ಞಾನಿ A P J Abdul Kalam.